Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಅಜಿತ್ತು ನಿಮ್ಮಮ್ಮ ಏನಕ್ಕೆ ಹಾಗೆ ಹೇಳಿದ್ರು, ಎಲ್ಲಿ ಸೇರಬೇಕಾಗಿರೋದು ಹೇಳು ಅಂತಂತ ಕೇಳ್ತಾ ಇರ್ತಾನೆ ಫೋರ್ಸಾಗಿ. ಸರಿ ಆಯಿತು ಹೇಳ್ತೀನಿ ಅಂತಂದ್ಬಿಟ್ಟು ಅದು ಅದು ಅಂತಂತ ತೇಪೆ ಹಚ್ತಾ ಇರ್ತಾಳೆ. ನನಗೆ ಕರೆಕ್ಟಾಗಿ ರೀಸನ್ ಕೊಡು ಅಂತ ಹೇಳಿದಾದ್ಮೇಲೆ ಅದು ಅವ್ರು ಹೇಳಿದ್ದು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಇದ್ದಾರೆ, ಅವ್ರ ಮನೇಲಿ ಇರು, ನೀನು ಸೇಫ್ ಆಗಿರ್ತೀಯ ಅಂತ ಹಾಗೆ ಹೇಳಿದ್ರಷ್ಟೇ ಅಂತ ಹೇಳ್ತಾಳೆ. ಆಮೇಲೆ ಹೌದಾ ಸರಿ ಆಯಿತು ಹಾಗಾದ್ರೆ ಅಂತ ಹೇಳ್ತಾನೆ ಅಜಿತ್. ಆದ್ರೂ ನನಗೆ ಡೌಟ್ ಬರ್ತಾ ಇಲ್ಲ, ಏನು ಸತ್ಯ ಹೇಳು ಅಂತ ಕೇಳಿದಾಗ, ಅಯ್ಯೋ ನಾನೇನು ಅಪರಾಧಿನ, ನೀವು ಒಳ್ಳೆ ಪೊಲೀಸ್ ಆಫೀಸರ್ ಥರ ಇದೊಂದು ರೂಮಲ್ಲಿ ಜೈಲು ಅಂತ ಅನ್ನೋ ಥರ ನನ್ನ ಕೇಳ್ತಿದ್ದೀರಲ್ಲ ಏನಕ್ಕೆ ಅಂತ ಜೋರು ಮಾಡ್ತಾ ಇರ್ತಾಳೆ. ಏನು ದೊಡ್ಡದಾಗಿ ತಾಳಿ ಕಟ್ಟಿರೋ ಗಂಡನ ಥರ ಪ್ರಶ್ನೆ ಮಾಡ್ತಿದ್ದೀರಲ್ಲ ಅಂತಂದಾಗ ದೊಡ್ಡದ ಚಿಕ್ಕದೋ ಅದು ತಾಳಿ ಕಟ್ಟಿದ್ದೀನಿ ಅಂತ ಹೇಳ್ತಾನೆ. ತಾಳಿ ಕಟ್ಟಿದ್ರೆ ನೀನು ನಿಜವಾದ ಗಂಡ ಅಲ್ಲ ನನಗೆ ಅಂತ. ನಿಜವಾದ ಗಂಡನೇ ಹೆಂಡತಿಗೆ ಪ್ರಶ್ನೆ ಮಾಡಂಗಿಲ್ಲ, ಅವಳಿಗೆ ಅಂತ ಪರ್ಸನಲ್ ಲೈಫ್ ಇರುತ್ತೆ, ಆ ಥರ ಪ್ರಶ್ನೆ ಗಿಶ್ನೆ ಏನು ಮಾಡಂಗಿಲ್ಲ ಅಂತ ಹೇಳ್ತಾಳೆ. ನೀನು ಹೇಳೋ ಪ್ರಕಾರ ನಿನ್ನ ಹತ್ರ ಏನೋ ವಿಷಯ ಇದೆ, ಏನೋ ಮುಚ್ಚಿಡ್ತಾ ಇದೆಯಾ. ಮನಸ್ಸು ಯಾವಾಗ್ಲೂ ಮಾವಿನ ಹಣ್ಣಿನ ಥರ ಇರಬೇಕು, ಹೊರಗೂ ಒಳಗೂ ಒಂದೇ ಟೇಸ್ಟ್ ಕೊಡಬೇಕು. ನೀನು ಹಲ್ಸಿನ ಥರ ಹೊರಗೊಂದು ಒಳಗೊಂದು ಅಂತಂದಾಗ ನಾನೇನು ಮರದಲ್ಲಿ ಬಿಡ್ತೀನಾ, ನಾನು ಮನುಷ್ಯ, ಮನಸ್ಸಲ್ಲೇ ಎಲ್ಲ ಇಟ್ಕೋಬೇಕು ಅಂತ ಹೇಳ್ತಾಳೆ. ಈ ಕಡೆ ಅಶ್ವಿನಿ ದೇವಯಾನಿ ಹೇಳಿರೋ ಕೆಲಸನ ಮಾಡಬೇಕು ಅಂತ ಭೂಮಿ ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದ ಹಾಕೊಂಡಿರೋ ಬಟ್ಟೆ ಚೈನು ಎಲ್ಲ ಲಕ್ಷ್ಮಿ ಮನೇಲಿದೆ ಅಂತ ಹೇಳಿರ್ತಾಳೆ. ಲಕ್ಷ್ಮಿ ಮನೆಗೆ ಹೋಗ್ಬಿಟ್ಟು ನುಗ್ಗಿ ಐಟಮ್ಸ್ನೆಲ್ಲ ಎತ್ಕೊಂಡು ಬರ್ತಾ ಇರೋಕೆ ಇನ್ನೇನು ಬರಬೇಕು ಅಂತ ಅನ್ನೋ ಟೈಮಲ್ಲಿ ಭೂಮಿ ಲಕ್ಷ್ಮಿಗೆ ಫೋನ್ ಮಾಡ್ತಾಳೆ. ಭೂಮಿ ಅಂತ ಕೇಳಿದಾಗ, ಅಕ್ಕ ನಿದ್ದೆ ಮಾಡಿಬಿಟ್ರಾ, ಫೋನ್ ಮಾಡಿದೆ ಹಾಗೆ ಅಂತಂದಾಗ, ಹ್ಞೂ ತುಂಬ ಸುಸ್ತಾಗಿತ್ತು ನಿದ್ದೆ ಮಾಡಿದೆ ಅಂತ ಕಣ್ಬಿಟ್ಟು ಓಪನ್ ಮಾಡಿದರೆ ಬಾಗ್ಲು ತೆಗ್ದಿರುತ್ತೆ. ಅಯ್ಯೋ ಭೂಮಿ, ನಾನು ಡೋರ್ನ ಲಾಕ್ ಮಾಡಿಬಿಟ್ಟೆ ಮಲ್ಕೊಂಡಿದ್ದೆ, ಆದರೆ ಓಪನ್ ಇದೆ ಅಂದಾಗ ಸರಿಯಾಗಿ ನೆನ್ಪು ಮಾಡ್ಕೊಳ್ಳಿ ಅಂತ, ಇಲ್ಲ ಭೂಮಿ ನಾನು ಲಾಕ್ ಮಾಡಿದ್ದೆ ಅಂತ ಹೇಳ್ತಾಳೆ. ಸರಿ ಹಾಗಾದ್ರೆ ಏನು ಮಾತಾಡ್ಬೇಡಿ, ಆಚೆ ಬಂದು ಡೋರ್ ಲಾಕ್ ಮಾಡಿಬಿಡು ಅಂತ ಹೇಳ್ತಾಳೆ. ಆಚೆ ಬಂದು ಡೋರ್ ಲಾಕ್ ಮಾಡಿರ್ತಾಳೆ. ಅಶ್ವಿನಿ ರೂಮ್ ಒಳಗೆ ಇರ್ತಾಳೆ. ಇನ್ನ ಡೋರ್ ಲಾಕ್ ಮಾಡಿದಾದ್ಮೇಲೆ ಸರಿಯಾಗಿ ನೆನ್ಪು ಮಾಡ್ಕೊ ಅಂತಂದಾಗ, ಇಲ್ಲ ಭೂಮಿ ನಾನು ಡೋರ್ ಲಾಕ್ ಮಾಡಿದ್ದೆ ಅಂದಾಗ, ಯಾರಾದರೂ ಬರ್ತಾ ಇದ್ದಾರ ಅಲ್ಲಿ ಅಂತ ಅಂದಾಗ ಕಾನ್ಸ್ಟೇಬಲ್ ಬರ್ತಾನೆ. ಆಮೇಲೆ ಅಲ್ಲಿಗೆ ಕಾನ್ಸ್ಟೇಬಲ್ನ ಕರೆದ್ಬಿಟ್ಟು, ಇಲ್ಲ ನಾನು ಡೋರ್ ಲಾಕ್ ಮಾಡಿಬಿಟ್ಟಿದ್ದೆ, ಆದರೆ ಡೋರ್ ಓಪನ್ ಆಗಿದೆ, ಯಾರಾದರೂ ಕಳ್ಳರು ಬಂದಿದ್ದಾರಾ ಅಂತ ನನಗೆ ಭಯ ಆಗ್ತಿದೆ ಅಂತಂತ ಲಕ್ಷ್ಮಿ ಹೇಳ್ತಾಳೆ. ಸರಿ ಆಯಿತು ನೀವು ಡೋರ್ ಓಪನ್ ಮಾಡಿ ನಾನು ನೋಡ್ತೀನಿ ಅಂತಂದಾಗ ಆ ಕಾನ್ಸ್ಟೇಬಲ್ ಓಪನ್ ಮಾಡಿಬಿಟ್ಟು ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬರ್ತಾಳೆ. ಆದರೆ ಅಲ್ಲಿ ಅಶ್ವಿನಿ ಇರೋದಿಲ್ಲ, ತಪ್ಪಿಸ್ಕೊಂಡ್ಬಿಟ್ಟಿರ್ತಾಳೆ. ಆಗ ಆ ಕಾನ್ಸ್ಟೇಬಲ್ ಯಾರು ಇಲ್ಲ ಅಲ್ಲಿ, ನೀವೇ ಮರ್ತ್ಬಿಟ್ಟು ಹಾಗೆ ಮಲ್ಕೊಂಡಿದ್ದೀರಾ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಭೂಮಿ ಜೊತೆ ಮಾತಾಡ್ತಾ ಆಚೆ ಬರುವಾಗ್ಲೇ ಅಶ್ವಿನಿ ಬಂದು ತಪ್ಪಿಸ್ಕೊಂಡಿರ್ತಾಳೆ ಅಲ್ಲೇ. ಆಮೇಲೆ ಭೂಮಿ ಜೋಪಾನ ಅಕ್ಕ ಸರಿ ಆಯ್ತು ಅಂತ ಹೇಳ್ತಾಳೆ. ನೀನೇನು ಫೋನ್ ಮಾಡಿದ್ದು ಅಂತಂದಾಗ, ಏನು ಇಲ್ಲ ಸುಮ್ಮನೆ ಮಾಡಿದ್ದೆ, ಸರಿ ಮಲ್ಕೊಳ್ಳಿ ಅಂತ ಫೋನ್ ಕಟ್ ಮಾಡ್ತಾಳೆ. ಬೆಳಗಾದ್ಮೇಲೆ ಅಜಿತ್ ವರ್ಕೌಟ್ ಮಾಡ್ತಾ ಇರ್ತಾನೆ ಆಚೆ. ಅಲ್ಲಿಗೆ ಅಂಜನಾ ಬಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ, ಈ ಆಕಾಶ ಟೈಮ್ ಕೊಟ್ಟಿರೋ 3 ದಿನದಲ್ಲಿ ಒಂದಿನ ಕಳೆದೇ ಹೋಯ್ತು, ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಅಂಜನಾ ಅಜಿತ್ ನೋಡ್ಬಿಟ್ಟು ನಗ್ತಾ ಅಜಿತ್ ಹತ್ರ ಬರ್ತಾ ಇರ್ತಾಳೆ. ಅವಾಗ ಅಜಿತ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ಭೂಮಿ ಚಿನ್ನ ಅಂತಂತ ಕೂಗ್ತಾ ಇರ್ತಾನೆ. ಬಂದ್ಬಿಟ್ಟು ಏನು ರೀ ಅಂತ ಕೇಳ್ದಾದ್ಮೇಲೆ ಒಂದ್ ಸ್ವಲ್ಪ ಸಹಾಯ ಮಾಡು ಅಂತ ಹೇಳ್ತಾಳೆ.
ಆಮೇಲೆ ನಾನೇನು ಸಹಾಯ ಮಾಡಲಿ ಅಂತ ಭೂಮಿ ಕೇಳ್ದಾದ್ಮೇಲೆ ಅಂಜನಾ ದಡ್ಡಿ ದಡ್ಡಿ ಅವಳು, ಅವಳಿಗೆ ಏನು ಗೊತ್ತಾಗಲ್ಲ, ಟೀ ಮಾಡೋದು ಹೇಗೆ, ಕಜ್ಜಾಯ ಮಾಡೋದು ಹೇಗೆ ಅನ್ನೋದು ಮಾತ್ರ ಅವಳಿಗೆ ಗೊತ್ತು, ಏನು ಗೊತ್ತಾಗಲ್ಲ, ನಾನು ಹೆಲ್ಪ್ ಮಾಡ್ತೀನಿ ಅಜಿತ್ ಅಂತಂತ ಬರುವಾಗ ನೀನು ಯಾರು ನನಗೆ ಹೆಲ್ಪ್ ಮಾಡೋಕ್ಕೆ, ನೀನು ಏನಾಗಬೇಕು ನನಗೆ ಅಂತ ಹೇಳ್ತಾನೆ ಅಜಿತ್. ಸಹಾಯ ಮಾಡೋಕ್ಕೆ ಅಂತ ನನ್ನ ಹೆಂಡ್ತಿನೇ ಇದ್ದಾಳೆ, ನಾನು ಅವಳಿಗೆಲ್ಲ ಹೇಳ್ಕೊಡ್ತೀನಿ ಅಂತ ಅಂದಾಗ ಸರಿ ಆಯ್ತು, ಅವಳು ಏನು ಸಹಾಯ ಮಾಡ್ತಾಳೆ ನಾನು ನೋಡ್ತೀನಿ ಅಂತ ಅಂದಾಗ ಸುಮ್ಮನೆ ನೋಡ್ಬೋ, ಬರೀ ದೃಷ್ಟಿ ಮಾತ್ರ ಬಿಡಬೇಡ ಅಂತ ಹೇಳ್ತಾನೆ ಅಜಿತ್. ಅವಾಗ ಉರ್ಕೊಂತಾಳೆ ಅಂಜನಾ. ಆಮೇಲೆ ಅಜಿತ್ ಭೂಮಿಗೆ ನಾನು ಆ್ಯಪ್ಸ್ ಮಾಡ್ತೀನಿ, ಒಂದು ಸ್ವಲ್ಪ ಸಹಾಯ ಮಾಡು ಆಯ್ತಾ ಅಂತಂದಾಗ ಸರಿ ಆಯಿತು ಅಂತ ಮಾಡ್ತಾ ಇರುವಾಗ ಹಾಗೆ ಮಾಡ್ತಾ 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 ಭೂಮಿಗೆ ಮುತ್ತು ಕೊಡ್ತಾನೆ. ಆವಾಗ ಭೂಮಿ ಶಾಕ್ ಆಗಿಬಿಟ್ಟು ಆಮೇಲೆ ಗೊತ್ತಾಗಬಾರ್ದು ಅಂತ ಏನು ಸಾಹೇಬ್ರು ಇದು, ಏನಿದು ಛೀ ಅಂತ ಅಂತಾಳೆ. ಇರಲಿ ಬಿಡು, ಎನರ್ಜಿ ಬೂಸ್ಟ್ ಥರ ಅಂತ ಅಂತಾಳೆ. ಅವಾಗ ಅಲ್ಲಿ ಅಂಜನಾ ಉರ್ಕೊಂತಾಳೆ. ಎಕ್ಸ್ಕ್ಯೂಸ್ ಮೀ, ಈ ಥರ ನೀವು ವರ್ಕೌಟ್ ಮಾಡೋದಿದ್ರೆ ನಿಮ್ಮ ರೂಮಲ್ಲಿ ಮಾಡ್ಕೊಳ್ಳಿ, ಇದು ಎಲ್ಲರೂ ಓಡಾಡೋ ಜಾಗ ಅಂತ ಹೇಳ್ತಾಳೆ. ಆಮೇಲೆ ಅಂಜನಾ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಆಮೇಲೆ ಭೂಮಿ ಚಿಚಿ ಚಿಚಿ ನಂದೇನು ಕರ್ಮನ ಇದು ಅಂತ ಎದ್ದೇಳ್ತಾಳೆ. ಅಯ್ಯಯ್ಯೋ ಅಂತಂತ ಅವನು ತುಟಿ ಒರೆಸ್ಕೊಂಡು, ನಾನು ಆ್ಯಸಿಡಲ್ಲೆಲ್ಲ ತುಟಿ ಒರೆಸ್ಕೊಂಡು ಅಲ್ಲುಜ್ಬೇಕಪ್ಪ ಫಸ್ಟು ಅಂತ ಹೇಳ್ತಾನೆ. ನಾನು ಅಷ್ಟೇ ಶೀಗೆಕಾಯಿ ಶಾಂಪು ಹಾಕೊಂಡು ಮುಖ ಒರೆಸ್ಬೇಕು, ತೊಳ್ಕೊಬೇಕು ಅಂತ ಹೇಳಿದಾಗ ಹಂಗೆ ಹೋಗ್ತಾ ಇರ್ತಾಳೆ. ಅವಾಗ ಬರೀ ಶಾಂಪು ಅಷ್ಟೇ ಸಾಕಾಗಲ್ಲ, ಕಾಶಿದು ಗಂಗಾಜಲ ತಗೊಂಡು ತೊಳ್ಕೊಬೇಕು ಅಂತ ಅಂದಾಗ ಅದಷ್ಟೇ ಸಾಕಾಗಲ್ಲ, ಹಸು ಗಂಜ್ಲನು ತಗೊಂಡು ತೊಳ್ಕೊಬೇಕಾಗುತ್ತೆ ಅಂತ ಅಂದಾಗ ಓ ಮತ್ತ್ಯಾಕೆ ಓಡ್ ಬಂದ ಇಲ್ಲಿಗೆ ಅಂತ ಹೇಳ್ತಾನೆ. ಇತ್ತೀಚೆಗೆ ಸಾಯಿಸ್ಬೇಕು ಅನಿಸ್ತಿದೆ ಅಂತಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ದೇವಯಾನಿ ಅಶ್ವಿನಿ ರೂಮಲ್ಲಿ ಎಲ್ಲ ಐಟಮ್ಸ್ನ ತೊಗೊಂಬಂದಿರೋದನ್ನೆಲ್ಲ ಹಾಕಿ ಇಟ್ಕೊಂಡಿರ್ತಾಳೆ ತೋರಿಸ್ಬೇಕು ಅಂತ. ಅದನ್ನೆಲ್ಲ ನೋಡಿಬಿಟ್ಟು ದೇವಯಾನಿಗೆ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಚೈನ್ ನೋಡ್ಬಿಟ್ಟು ಈ ಚೈನ್ ಅಂತಂದಾಗ ಆ ಟ್ರಂಕಲ್ಲೇ ಇತ್ತು ಇದನ್ನು ಅಂತಂದಾಗ ವಾವ್ ಸೂಪರ್ ಅಂತ ಹೇಳ್ತಾಳೆ. ಟ್ರಂಕಲ್ಲಿ ಈ ಚೈನ್ ಇರೋದಲ್ಲ ನನ್ನ ಜೀವನನೇ ಅಡಗಿದೆ ಅಂತ ಹೇಳ್ತಾಳೆ. ವಾವ್ ಸೂಪರ್, ನೀನು ಬೇಗ ಕೆಲಸ ಮುಗಿಸಿದೀಯಾ ಅಂತಂದಾಗ ಸರಿ ಮುಂದೇನು ಮಾಡಬೇಕು ಅಂದಾಗ ತುಂಬ ಫಾಸ್ಟ್ ಇದೆಯಾ ಅಂತಂದಾಗ ಜೀವನದಲ್ಲಿ ಬರೀ ಒಂದೇ ಕೆಲಸ ಮಾಡ್ಕೊಂಡು ಇಟ್ಕೊಳ್ಬಾರ್ದು, ಬಂದ್ವಾ ಹೋದ್ವಾ ಕೆಲಸ ಮುಗಿಸಿದ್ವಾ ಅನ್ನೋ ಥರ ಇರಬೇಕು ಅಂತಂದಾಗ ಸೂಪರ್ ನೀನು ಅಂತ ಹೇಳ್ತಾಳೆ. ಈ ಮಚ್ಚೆ ಚೈನು ಐಟಮ್ಸೇ ಸಾಕು, ನೀನು ಅಶ್ವಿನಿ ಅಲ್ಲ ಮನಸ್ವಿನಿ ಅಂತ ಪ್ರೂವ್ ಮಾಡೋಕ್ಕೆ ಅಂತಂದಾಗ ಆ ಶುಭಗಳಿಗೆ ಯಾವಾಗ ಬರುತ್ತೆ ಅಂತಂದಾಗ ಭೂಮಿ ಇಲ್ಲಿಂದ ಆಚೆ ಹೋದಾಗ ಅಂತ ಅವಳು ಯಾವಾಗ ಹೋಗ್ತಾಳೆ ಅಂದಾಗ ನಾಳೆ ಅಂತಾಳೆ. ಅದೇಗಾಗುತ್ತೆ ಅಂತಂದಾಗ ನೋಡ್ತಾ ಇರ್ ನೀನೇ ಅಂತಾಳೆ. ಆ ಅಜಿತ್ ಮುಂದೆನೇ ನಾನು ಹೇಗೆ ನಾಟಕ ಮಾಡ್ತೀನಿ ನೋಡು, ನೀವು ಗೊತ್ತಾಗದೇ ಇರೋ ಥರ ಮಾಡ್ತೀನಿ, ನೀನು ನೋಡ್ತಾ ಇರು ಸಾಕು ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ರೂಮ್ಗೆ ಬಂದು ಕೋಪ ಮಾಡ್ಕೊಂಡಿರ್ತಾಳೆ. ಆಮೇಲೆ ಅಜಿತ್ ಬರ್ತಾನೆ, ಗಂಟ್ಲು ಸರಿ ಮಾಡ್ಕೊಳ್ಳೋ ಥರ ಮಾಡ್ಕೊತಾಳೆ. ಆಮೇಲೆ ಅಜಿತ್ ಏನಾಯ್ತು ಅಂತ ಅಂದಾಗ ಯಾರನ್ನು ಕೇಳಿ ನೀವು ನನಗೆ ಹಣೆಗೆ ಮುತ್ತು ಕೊಟ್ರಿ ಅಂತ ಕೇಳ್ತಾಳೆ. ಆಮೇಲೆ ಅಜಿತ್ ಅಯ್ಯೋ ದೇವ್ರೆ ಅಂತ ಸುಮ್ಮನೆ ಹೋಗ್ತಾ ಇರುವಾಗ ನಾನು ಕೇಳ್ತಾರೋ ಕ್ವಶನ್ಗೆ ಆನ್ಸರೇ ಮಾಡ್ತಾ ಇಲ್ವಲ್ಲ ನೀನು, ನನಗೆ ಬರ್ತಾರೋ ಕೋಪಕ್ಕೆ ಅಂತ ದಿಮ್ ತಗೊಂಡು ಅಜಿತ್ ಮೇಲೆ ಬಿಸಾಕ್ತಾಳೆ. ಪೊಲೀಸವ್ರಿಗೆ ಇದನ್ನು ಅಟ್ಯಾಕ್ ಮಾಡ್ತೀಯ ಅಂತಂತ ಅವನು ತಗೊಂಡು ಬಿಸಾಕ್ತಾನೆ. ಅಮ್ಮ ಅಂದ್ಬಿಟ್ಟು ಏನು ಅಂತಂದಾಗ ನಾನು ಪೊಲೀಸ್ ಹೆಂಡ್ತಿ ಅಲ್ಲ, ನಾನು ಅಗ್ರಿಮೆಂಟಲ್ಲಿ ಇದೆಲ್ಲಾದರೂ ಇತ್ತಾ ಅಂತ ಕೇಳ್ತಾಳೆ. ಇಬ್ಬರು ಆಮೇಲೆ ಹಾಗೆ ಕಿತ್ತಾಡ್ತಾ ಇರ್ತಾರೆ. ಆಮೇಲೆ ಅಜಿತ್ ಸರಿ ಆಯಿತು ಕಣೆ, ನಿನಗೆ ನಾನು ಮುತ್ತಿಟ್ಕೊಳಕ್ ಆಗ್ತಾ ಇಲ್ಲ ತಾನೇ, ನಾನು ಮುತ್ತು ವಾಪಸ್ ಕೊಡು ಅಂತ ಭೂಮಿ ಹತ್ರ ಹತ್ರ ಹೋಗ್ತಾನೆ. ಆಮೇಲೆ ಆ ಅಂತ ಸುಮ್ಮನೆ ಆಗ್ತಾಳೆ ಭೂಮಿ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.